ಮಾಧ್ಯಮದಲ್ಲಿ ನಾನೊಂದು ಮುಖಾಂತರ ಕಳಕಳಿಯ ವಿನಂತಿಯನ್ನು ನಮ್ಮೆಲ್ಲ ಗಜಾನನ ಮಂಡಳಿಗಳಿಗೆ ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತೇನು ನಿನ್ನೆ ಆದಂಥ ಘಟನೆ ಭಾಳಷ್ಟು ಎಲ್ರಿಗೂ ದುಃಖ ತಂದಿದೆ. ವಿಜಯಪುರ ಬಹುತೇಕ ಇಷ್ಟು ವರ್ಷದ ಒಂದು ಇದರಲ್ಲಿ ನನ್ನ ಅನುಭವ ಪ್ರಕಾರ ನಾನು ಮೂವತ್ತೈದರಿಂದ ಮೂವತ್ತೇಳು ವರ್ಷ ಆಯ್ತಿದ್ದು. ನಾನು ಬ ಸಣ್ಣವರ ಲೆಕ್ಕೆಗೆ ಒಂದು ಮಂಡಳಿ ಸಣ್ಣ ಸದ ಅಧ್ಯಕ್ಷನ ಕೆಲಸ ಮಾಡಿದ್ದೀನಿ. ಇವತ್ತು ಮಹಾಮಂಡಳದ ಒಬ್ಬ ಪ್ರಮುಖ ಕಾರ್ಯಕರ್ತನ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೆ ಇಂಥ ಘಟನೆ ನಡೆದಿರಲಿಲ್ಲ. ಆದರೆ ಮೆರವಣಿಗೆ ಮುಗಿದ ಮ್ಯಾಗ ಏನೋ ಬೇರೆ ಬೇರೆ ಇನ್ಸಿಡೆಂಟ್ ಆಗಿದ್ದು, ಆದರೆ ಮೆರವಣಿಗೆ ನಡೆಯುವಂಥ ಸಂದರ್ಭದಲ್ಲಿ ಆಗಿರಲಿಲ್ಲ. ಮೆರವಣಿಗೆ ನಡೆಯುವಂಥ ಸಂದರ್ಭದಲ್ಲಿ ಈ ರೀತಿ ಘಟನೆ ಆಗಿದ್ದು ಪ್ರಥಮವಾಗಿ ಭಾಳಷ್ಟು ನಮಗೆ ದುಃಖನೂ ಆಗಿದೆ ಮತ್ತು ಇದು ಒಂಥರ ಮನಸ್ಸಿಗೆ ನೋವಾಗಿಬಿಟ್ಟದ. ಈ ಥರ ನಮ್ಮ ಹಬ್ಬ ಅರ್ಧಕ್ಕೆ ನಿಂತು ಹೋಯ್ತಲ್ಲಪ್ಪ, ಒಬ್ಬ ಜೀವನ ಹಾನಿ ಐತೆ ಕಾರ್ಯಕರ್ತಂದು, ಒಬ್ಬ ಹುಡುಗಂದು, ಯುವಕಂದು ಅನ್ನುವಂಥ ಭಾಳಷ್ಟು ನೋವಾಗಿದೆ. ಅದಕ್ಕೆ ನನಗೆ ಎಲ್ಲಿ ಅಂತ ಭಾಳಷ್ಟು ನೀವೆಲ್ಲರೂ ಜಾಗೃತರಾಗಿ ಮೆರವಣಿಗೆಗಳನ್ನು ಆಯೋಜನೆ ಮಾಡಬೇಕು. ಯಾಕಂದ್ರೆ ಅದರ ವಿಜಯಪುರ ನಗರದಲ್ಲಿರುವಂಥ ರಸ್ತೆ ಅಗಲಿ ಅಗಲ ಮತ್ತು ಎತ್ತರ, ಎಲ್ಲೆಲ್ಲಿ ವೈರ್ಗಳು ಇರ್ಬೋದು, ಕಟೌಟ್ಗಳು ಇರ್ಬೋದು, ಫ್ರೇಮ್ಗಳು ಇರ್ಬೋದು, ಅಡ್ವರ್ಟೈಸ್ ಫ್ರೇಮ್ಗಳು ಎಲ್ಲೋ ಗಮನ ಇಟ್ಟುಕೊಂಡೇ ನಾವು ಕಾರ್ಯವನ್ನು ಮಾಡಬೇಕು ಅನ್ನುವಂಥದ್ದು. ಅದ್ರ ಜೊತೆನೇ ಮೊನ್ನೆನೂ ಅವರು ಭಾಳಷ್ಟು ಜಾಗೃತರಾಗಿ, ಯಾಕೆ ನಾನು ಅನೌನ್ಸ್ಮೆಂಟ್ನಲ್ಲಿ ಕೇಳ್ತಾ ಇದ್ದೆ ಮೆರವಣಿಗೆ ಹೋದಾಗ, ಅದ್ರ ಪಕ್ಕಕ್ಕೆ ನೋಡಕ್ಕೆ ಹೋಗಿದ್ದೆ ನಾನು ಡೋಳಗಲ್ಲಿ ಹೊಂಟದ, ನಾನು ವರ್ಷ ಹೋಗ್ತಿರ್ತೀನಿ. ಅವ್ರು ಅನೌನ್ಸ್ ಮಾಡ್ತಾ ಇದ್ರು, ಮ್ಯಾಗ ಯಾರು ಕೂಡಬೇಡ್ರಿ, ಹತ್ತಬೇಡ್ರಿ ಅಂತೇಳಿ ನಮ್ಮ ಅಲ್ಲಿಯ ಕೌನ್ಸಿಲರು ಮೆಂಬರ್ ಮೈಕ್ನಾಗ ಅನೌನ್ಸ್ ಮಾಡ್ತಾಯಿದ್ರು, ಯಾರು ಹೇರ್ಬೇಡ್ರಿ, ಮ್ಯಾಗ ಕುಂಡ್ರಬೇಡ್ರಿ ಅಂತೇಳಿ ಅಷ್ಟು ಪದೇ ಪದೇ ಅವ್ರು ವಿನಂತಿಯನ್ನು ಮಾಡ್ತಾಯಿದ್ರು. ಡಿ ಜೆ ಬಂದ್ ಮಾಡ್ತಾಯಿದ್ರು. ಇಷ್ಟಾದರೂ ಕೂಡ ಅದೇನೋ ನಮ್ಮ ರೆಗ್ಯುಲರ್ ಆಗಿ ಆ ಕ್ರಾಸ್ನಿಂದ ಹೋಗ್ತಾರೆ ಅವ್ರು. ವರ್ಷದಕ್ಕಿಂತ ಹೈಟು ಅವ್ರು ಮಾಡಿರಲಿಲ್ಲ, ಇಷ್ಟೇ ಹೈಟ್ ಅದ. ಅದು ಅಕಸ್ಮಾತ್ ಆದ ಘಟನೆ, ಅದು ಯಾರ್ದು ತಪ್ಪು ಅಂತ ನಾನು ಹೇಳಕ್ ಬಯಸಂಗಿಲ್ಲ. ಅಕಸ್ಮಾತ್ ಆದ
ಇವೆಲ್ಲ ನಿಲ್ಬೇಕಾದ್ರೆ ಏನಾಗಬೇಕು ಸರ್ ಮುಂದೆ ವರ್ಷದಿಂದ ಯಾವ ರೀತಿಯಾಗಿ ಗಣೇಶ ಆಚರಣೆ?
ಇದು ನಿಲ್ಬೇಕಾದ್ರೆ ಒಂದು ನಾವು ಕೂಡ ಹುಷಾರಾಗಿ ಕೆಲಸ ಮಾಡಬೇಕು. ಒಂದೇದು ಮಂಡಳಿಗಳು ಹುಷಾರಾಗಿ ಕೆಲಸ ಮಾಡೋಕೆ ಜೊತೆ ಇಲಾಖೆಯನ್ನು ಕೂಡ ಹೆಚ್ಚು ಗಮನ ಕೊಡ್ಬೇಕದು. ಯಾವ್ಯಾವ ದೊಡ್ಡ ದೊಡ್ಡ ಗಣಪತಿಗಳನ್ನ ಎಷ್ಟೆಷ್ಟು ಎತ್ತರಕ್ಕದಾವ ಮೂರ್ತಿಗಳು, ಸ್ಟೇಜ್ಗಳು, ನಗರದಲ್ಲಿರುವಂಥ ಯಾವುದಾದ್ರೂ ಅಡೆತಡೆ ಆಗ್ತದೆ ಅನ್ನುವಂಥ ಯಾವ ರೀತಿ ಏನಾದರೂ ಘಟನೆ ಆಗದ್ರ ಕೂಡಲೇ ಜಾಗೃತ ಆಗ್ತಾರೆ ನಮ್ಮ ಡಿಪಾರ್ಟ್ಮೆಂಟ್ದವ್ರು ಎಲ್ಲರೂ. ಯಾಕಂದ್ರೆ ನಾವು ಇಲ್ಲಿ ಒಂದು ಪೋಸ್ಟರ್ ಹಾಕಿದ್ರು ನೋಡಿದ್ರಲ್ಲ ಒಮ್ಮೆ, ಇಲ್ಲಿ ನಗರ ಶಾಸಕರು ಪೋಸ್ಟರ್ ಹಾಕಿದ್ರು, ಈದ್ ಮಿಲಾದ್ ಹಬ್ಬಿದ್ರು ಊರೆಲ್ಲ ತೆಗೆದಿರೋದು, ಒಂದು ತೆಗೆದಿರಲಿಲ್ಲ. ಅದು ಯಾಕೆ ಬಿಟ್ಟರು ಗೊತ್ತಲ್ಲ. ಅವಾಗ ಬಿಟ್ಟರು ಅದೇನೋ ಸಣ್ಣ ಘಟನೆ ಆಗ್ಬಿಡುತ್ತೆ, ಅದ್ರ ಪೋಸ್ಟರ್ಗೆ ಧಕ್ಕೆ ತರುವಂತ ಮಾಡಿದ್ದು ತಪ್ಪದಿಲ್ಲ ಅನ್ನಂಗಿಲ್ಲ. ಅದಕ್ಕೆ ಒಂದೇನೋ ದೊಡ್ಡ ವಿವಾದ ಕಾರಣ ಆಯಿತು. ಅಂದ್ರೆ ಅದು ಆದ ನಂತರ ಇವಾಗ ಎಲ್ಲರೂ ಹಬ್ಬ ಮುಗಿದ ಮಳ್ಳಿ ಯಾವಾಗ ಬೇರೆ ಬೇರೆ ಹಬ್ಬ ಇರ್ತಾವ ಅದು ತೆಗ್ಸುವಂತ ಮಾಡ್ತಾರೆ, ಇಲ್ಲ ಅನ್ನಂಗಿಲ್ಲ. ಯಾವುದೋ ನಾನು ತಪ್ಪು ಅನ್ನೋ ಅಂತ ಯಾರು ಹೇಳ್ತಾ ಇಲ್ಲ, ಎಲ್ಲರೂ ಕೂಡ ಜಾಗೃತ ಆಗ್ಬೇಕಾದ್ರೆ ಇಲಾಖೆಯವರು, ಕೆ ಇ ಬಿ ಅವರು, ಇಲಾಖೆಯವರು ಕೂಡ ಜಾಗೃತರಾಗಿ, ನಾವು ಕೂಡ ಕಾರ್ಯಕರ್ತರು, ಮಂಡಳಿಯವರು ಕೂಡ ಆ ಒಂದು ಇದರಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡುವಂಥವ್ರು ಮುಂಚಿತವಾಗಿ ನಾವು ಕೂಡ ಎಲ್ಲ ಒಂದು ಆಯಾಮಗಳನ್ನು ಯೋಚನೆ ಮಾಡಬೇಕು. ಡೊಬ್ಳಗಲ್ಲಿಯವರು ಎಲ್ಲ ಆಯಾಮಗಳು ಯೋಚನೆ ಮಾಡ್ಕೊಂಡೇ ಅವ್ರು ಪದೇ ಪದೇ ಅನೌನ್ಸ್ ಮಾಡ್ತಾಯಿದ್ರು, ಯಾರ ಮೇಲೆ ಹತ್ತಬೇಡ್ರಿ ಹತ್ತಬೇಡ್ರಿ ಅಂದ್ರು. ದೊಡ್ಡ ಪ್ರಮಾಣದ ಸಂಖ್ಯೆ ಅದು ಕಾರ್ಯಕರ್ತರಲ್ಲಿ. ಯಾಕಂದ್ರೆ ಇಡೀ ಬಿಜಾಪುರ ನಗರದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಒಂದು ವಿಸರ್ಜನೆ ಸಮಾರಂಭ ನಡೆದಿದೆ ಡೊಬ್ಳೆಗಲ್ಲಿ ಶಿವಾಜಿ ಪೇಟದು. ಅದು ಸಂಖ್ಯೆ ಹೆಚ್ಚಿತ್ತು, ಏನೋ ಗೊತ್ತಾಗ್ಲಾರೆ ಸಣ್ಣ ವಯಸ್ಸು ಇಪ್ಪತ್ತು ವರ್ಷ ಹುಡುಗ ಏನೋ ಅದು ಅವ್ರಿಗೇನು ಬಡ್ದಿಲ್ಲ, ವೈರ್ ಅವ್ರಿಗೆ ಬಡ್ದಿಲ್ಲ, ಕುತ್ತವ್ರಿಗೆ ಬಡ್ದಿಲ್ಲ, ಅದು ಶಾರ್ಟ್ ಸರ್ಕ್ಯೂಟ್ ಆಗ್ಯದ. ಅಲ್ಲೇನೋ ಸ್ವಲ್ಪ ಕೆಬ್ಬಣದ ಏನೋ ಎಂಗಲ್ ಇತ್ತದು ಡಿ ಜೆ ಇದಕ್ಕೆ, ಅದಕ್ಕೆ ಅದು ಸ್ವಲ್ಪ ಶಾರ್ಟ್ ಆಗಿ ಅದು ಇದು ಆಗ್ಯದ ಅಷ್ಟೇ.
ಈ ತಡರಾತ್ರಿ ಏನು ಮೆರವಣಿಗೆಗಳಾಗ್ತವೆ, ಇದ್ರ ಬೆಳಗ್ಗೆ ಮಾಡಬೇಕು ಅನ್ನೋದು ಸರ್. ಈ ಡಿ ಜೆ ಬದಲಾಗಿ, ಕುಣಿತ ಕುಣಿತದ ಬದಲಾಗಿ ಸಾಂಸ್ಕೃತಿಕವಾಗಿ.
ಬೆಳಗ್ಗೆಯಿಂದ ಪ್ರಾರಂಭ. ಅದೇ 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 ಕೆಲವೊಂದು ನಾನು ಈಗಾಗಲೇ ಅದೇ ಸರ್, ಈಗ ಸಾಂಸ್ಕೃತಿಕವಾಗಿ ಆಗಬೇಕು, ಕಲಾ ತಂಡಗಳನ್ನು ಕರೆಸ್ಬೇಕು ಅನ್ನುವಂಥದ್ದು ಈಗಾಗಲೇ ನಾವು ಪದೇ ಪದೇ ವರ್ಷ ನಾವು ಹೇಳ್ಕೊತ ಬಂದಿದ್ದೀವಿ. ಸಾಕಷ್ಟು ಬದಲಾವಣೆಗಳಾಗಿವೆ, ಇಲ್ಲ ಅನ್ನಂಗಿಲ್ಲ, ಬದಲಾವಣೆಗಳಾಗಿವೆ. ಇನ್ನೇನು ಮಂಡಳಿಗಳು ಹೆಚ್ಚಿಗೆ ಆಗ್ತಾ ಇದ್ದಾವೆ. ಮಂಡಳಿಗಳು ಹೆಚ್ಚಿಗೆ ಆದಂಗೆ ಆದಂಗೆ ಡಿ ಜೆನು ಕೂಡ ಸ್ವಲ್ಪ ಹೆಚ್ಚಿಗೆ ಆಗ್ಯಾವ. ಕಲಾ ತಂಡಗಳು ಈ ಸಲ ನೋಡಿ ಶಾವ ಇಲ್ಲೇ ನಮ್ಮ ಭಗತ್ ಸಿಂಗ್ ಸ ಅದು ಗಜಾನನ ಮಂಡಳಿಯವರು ಇರ್ಬೋದು, ಸರ ಬಜಾರ್ದು ಇರ್ಬೋದು, ಜೋರಾಪುರ ಶಂಕರ್ಲಿಂಗ ದೇವಸ್ಥಾನದವ್ರು ಇರ್ಬೋದು, ಈ ರೀತಿ ಸಾಕಷ್ಟು ಇವತ್ತು ಸ್ಥಳೀಯ ವಾದ್ಯಗಳನ್ನ ಕಲಾ ತಂಡಗಳ ರಚನೆ ಮಾಡಿಕೊಂಡು ಮಾಡ್ತಾರೆ. ಮುಂದೆನೂ ಕೂಡ ಇನ್ನೂ ಹೆಚ್ಚು ಆಗಬೇಕು. ಅದು ಒಂದೇ ಇದು ಅಲ್ಲ, ಪರಿಹಾರ ಅಲ್ಲ, ಒಂದೇ ಪರಿಹಾರ ಅಲ್ಲ. ನಗರದಲ್ಲಿ ಇದು ಒಂದೇ ಮೆರವಣಿಗೆ ಆಗಂಗಿಲ್ಲ. ನಾಳೆ ಸಂಕ್ರಮಣ ಬರುತ್ತೆ, ಅವಾಗ ಕೂಡ ದೊಡ್ಡ ಪ್ರಮಾಣ ನಂದಿಕೂಲ್ ಮೆರವಣಿಗೆ ಜಾತ್ರೆ ನಡೀತಿರ್ತದೆ. ಅದು ಒಂದು ಜೊತೆನೇ ನಾಳೆ ಮಹಾನವಮಿ ದಸರಾ ಉತ್ಸವ ಕೂಡ ಮೆರವಣಿಗೆ ನಡೀತದೆ, ಅದನ್ನು ಕೂಡ ಈ ಈ ಒಂದು ತಿಂಗಳಲ್ಲಿ ಒಳಗಡೆ ಬರುತ್ತೆ. ಅದಕ್ಕೆ ಅವಾಗೂ ಕೂಡ ಇದು ಬಹಳಷ್ಟು ಜಾಗೃತಿಯನ್ನ ಎಲ್ಲರೂ ಮಂಡಳಿಯವರು ಇಲಾಖೆಯವರು ವಹಿಸ್ಬೇಕಂತೇಳಿ ನಾನು ಹೇಳಿಕ್ ಬಯಸ್ತೇನೆ.
ಇವತ್ತು ಕಾರ್ಯಕ್ರಮ ಎಲ್ಲ ರದ್ದು ಮಾಡ್ರಿ.
ಇವತ್ತು ನಾನು ಮೊನ್ನೆ ಏನ್ ಇನ್ನೇನು ಘಟನೆ ನಡೀತು ನೆಸ್ಕಿನಲ್ಲಿ, ಅದು ಎಲ್ಲ ನಮ್ಗೆ ಬಹಳಷ್ಟು ನೋವು ತಂದು ನಾವು ಸಾಂಕೇತಿಕವಾಗಿ ಒಂದು ಮೆರವಣಿಗೆ ಅದನ್ನು ಕೂಡ ಬಹಳ ಶಾರ್ಟ್ ಮಾಡಿದೀವಿ. ಪ್ರತಿ ಸಲ ಒಂದು ಅರ್ಧ ರೌಂಡ್ ಹೊಡೆದ್ಕೊಂಡ್ ಬರ್ತೀವಿ ಊರೆಲ್ಲ. ನಾವೆಲ್ಲ ಶಿವಾಜಿ ಸರ್ಕಲ್ ಏನಿದೆ ಇಲ್ಲಿಂದ ಉಪ್ಲಿ ಬುರ್ಜು ಹಿಂಗೆಲ್ಲ ಹೋಗಿ ಆ ಕಡೆಯಿಂದ ವಾಪಸ್ ಬರ್ತಾ ಇದೀವಿ. ಅದನ್ನೇ ಶಾರ್ಟ್ ಮಾಡ್ಕೊಂಡು ಇಲ್ಲಿಂದ ಡೈರೆಕ್ಟ್ ತಾಸ್ಬಡಿ ಹೋಗುವಂಥದ್ದು. ಅದ್ರ ಜೊತೆ ನಾವು ಪ್ರಶಸ್ತಿ ಸಮಾರಂಭ ಮತ್ತು ಸಮಾರೋಪ ಸಮಾರಂಭ ನಡೀತೈತಿ. ಬಹಳ ದೊಡ್ಡ ಪ್ರಮಾಣದಲ್ಲಿ ಅತಿಥಿಗಳನ್ನ ಕರೆಸಿ ಮಾಡಿ ಕಾರ್ಯಕ್ರಮ ಮಾಡ್ತೀವಿ. ಅದನ್ನು ಕೂಡ ರದ್ದು ಮಾಡೀವಿ. ಈ ಇದ್ರ ಸಂಬಂಧ ನಿನ್ನೆ ಆದಂಥ ಘಟನೆ ಸಂಬಂಧ ಎಲ್ಲರೂ ಕಾರ್ಯಕರ್ತರು ಯಾರಿಗೂ ಹುರುಪಿಲ್ಲ, ನನಗೂ ಕೂಡ ಹುರುಪಿಲ್ಲ. ಆದ್ರೆ ಇದು ನಾವು ಸಾಂಕೇತಿಕವಾಗಿ ಧಾರ್ಮಿಕ ಕಾರ್ಯಕ್ರಮ ಸಾಂಕೇತಿಕ ಮಾಡಲೇಬೇಕಾಗ್ತದೆ. ಅಷ್ಟು ಮಾಡಿವಿ. ಎಲ್ಲ ಕಾರ್ಯಕ್ರಮಗಳನ್ನ ಅದ್ದೂರಿ ಕಾರ್ಯಕ್ರಮನ ಆ ಘಟನೆ ಹಿನ್ನೆಲೆಯಲ್ಲಿ ರದ್ದು ಮಾಡಲಾಗಿದೆ.
ಜಿಲ್ಲೆಯ ಸಂಸದರಾದಂಥ ಶ್ರೀ ರಮೇಶಣ್ಣ ಜಿಗಜಿಣಗಿ.
ಘಟನೆ ಬಿಜಾಪುರ ಇತಿಹಾಸದಲ್ಲಿ ಮಂಡಳಿಯವರು ಒಂದು ತೀರ್ಮಾನ ಮಾಡಿದೀವಿ. ಇವತ್ತು ಕಾರ್ಯಕ್ರಮ ಕೂಡ ನಾವು ಕ್ಯಾನ್ಸಲ್ ಮಾಡೀವಿ. ನಾವು ಕೂಡ ಅವರಿಗೆ ಒಂದು ಆ ಕುಟುಂಬಕ್ಕೆ ನೆರವಾಗಬೇಕು ಅನ್ನುವಂಥದ್ದು ನಮ್ಮೆಲ್ಲ ಮಂಡಳಿ ಸದಸ್ಯರು ತೀರ್ಮಾನ ಮಾಡಿದ್ವಿ. ಅವ್ರಿಗೆ ಆರ್ಥಿಕವಾಗಿ ನಾವೊಂದು ನಿರ್ಧಾರ ತೆಗೆದುಕೊಂಡು ನಮ್ಮ ಕಡೆ ಎಷ್ಟು ಸಾಧ್ಯದ ನಮ್ಮ ಮಂಡಳಿಯಲ್ಲಿ ಉಳಿದಂಥ ಹಣ ಮತ್ತು ನಾವು ಇನ್ನೊಂದು ಸೇರಿಸಿ ಆ ಕುಟುಂಬಕ್ಕೆ ನಾವು ಆರ್ಥಿಕವಾಗಿ ಒಂದು ಒಂದು ಒಳ್ಳೆಯ ಮೊತ್ತವನ್ನ ಆ ಕುಟುಂಬಕ್ಕೆ ನಾವು ಅವ್ರಿಗೆ ಸಹಾಯ ಮಾಡ್ಬೇಕಂತೇಳಿ ಗಜಾನನ ಮಹಾಮಂಡಳ ಈಗ ನಿರ್ಣಯ ಮಾಡಿದೀವಿ ಅನ್ನುವಂಥ ಮಾತನ್ನು ಕೂಡ ಸಂದರ್ಭ ಹೇಳಿ, ಈಗ ಯುವಕನ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಗಜಾನನ ಮಹಾಮಂಡಳ ವತಿಯಿಂದ, ಉತ್ಸವ ಮಹಾಮಂಡಳ ವತಿಯಿಂದ ಒಂದು ನಿಮಿಷ ಮೌನವನ್ನ ಮಾಡಬೇಕು ಅಂತ ನಾನು ತಿಳ್ಕೊತೀನಿ. ಮೌನ ಪ್ರಾರಂಭ.
ಓಂ ಶಾಂತಿ ಶಾಂತಿ ಶಾಂತಿ. ವಿಸರ್ಜನಾ ಮೆರವಣಿಗೆ ಪ್ರಾರಂಭ ಆಗ್ತದೆ ಬಹಳಷ್ಟು ಸಂಕ್ಷಿಪ್ತವಾಗಿ. ಅದಕ್ಕೆ ಇವತ್ತು ಯಾರಿಗೆ ಬಹಳ ಮಂದಿಗೆ ಬರಕ್ಕೆ ಹೇಳಿಲ್ಲ ಸರ್ ನಾವು. ಎಷ್ಟು ಸಾಧ್ಯ ನಮ್ಮಲ್ಲಿ ಇಷ್ಟೇ ತಿಳುವಳಿಕೆ ಕೊಟ್ಟು ಇದು ಮಾಡೀವಿ. ಈಗ ಇಲ್ಲಿಂದ ನೇರವಾಗಿ ನಾನು ಈ ಸಂದರ್ಭ ವಿನಂತಿ ಮಾಡಿಕೊಂಡು ಮುಂದಿನ ಕೆಲಸ ಕಾರ್ಯಗಳ ಪ್ರಾರಂಭ ಮಾಡ್ತೀನಿ.
ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಹಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಚೈತನ್ಯಮಾಮಿ. ಓಂ ಹಿರಣ್ಯಪಾತ್ರಂ ಮಧೋ ಪೂರ್ಣಂ ದದಾತಿ ಮಧುಭ್ಯೋತ್ಸಾನ್ನೇತೆ ಏಕದಾ ಬ್ರಹ್ಮಣಮುಪಹರತೆ ಕದೈವ ಯಜಮಾನಮಾಗುಸ್ತೇಜೋ ದದಾತಿ ಯಾಂ ಮೇಧಾಂ ತೇ ಏವ ಗಣಾಪಿತರಚ್ಚೋಪದತೆ ತ್ವಯಾ ಮಾಮದ್ಯ ವೇದಯಾಗ್ನೇ ಮೇಧಾವೀನಂ ಕುರು ಸ್ವಾಹಾ. ಕರ್ಪೂರಮಾಮಂಗಳನೀರಾಂಜನದೀಪಂ ಸಮರ್ಪಯಾಮಿ. ಬೋಲೋ ಗಜಾನನ ಮಹಾರಾಜ್ ಕೀ ಜಯ. ಅವಾಹಿತಾಭ್ಯಃ ಸರ್ವಾಭ್ಯೋ ದೇವತಾಭ್ಯೋ ನಮಃ. ಕರ್ಪೂರಮಾಮಂಗಳ ಸಮರ್ಪಯಾಮಿ. ಓಂ ಯಜ್ಞೇನ ಯಜ್ಞಮಯಜಂತ ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ನ ತೇಹನಾಕಂ ಮಹಿಮಾನಸ್ಸತಂತ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ. ಆವಾಹಿತಾಭ್ಯಃ ಸರ್ವಾಭ್ಯೋ ದೇವತಾಭ್ಯೋ ನಮಃ. ಇಮಂ ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ವೇದೋಕ್ತ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇ ಸರ್ವದಾ. ಓಂ ಶ್ರೀಮನ್ಮಹಾಗಣಪತಿರ್ದೇವತಾ.